ಒಂದೂರಲ್ಲಿ ಸೋಂಪ ಮತ್ತು ರಾಂಪ ಎಂಬ ಇಬ್ಬರು ಗೆಳೆಯರಿದ್ದರು. ತುಂಬ ಬಡತನದಲ್ಲಿದ್ದರೂ ಇವರ ಗೆಳೆತನಕ್ಕೆ ಬಡತನ ಎಂದೂ ಬಂದಿರಲಿಲ್ಲ. ತಮ್ಮ ದಾರಿದ್ರ್ಯದ ಬಗ್ಗೆ ದಿನ ಮಾತನಾಡುತ್ತಾ, ಸುಖದ ಬದುಕಿನ ಬಗ್ಗೆ ಕನಸು ಕಾಣುತ್ತಾ ದಿನ ಸಾಗಿಸುತ್ತಿದ್ದರು. ಇವರು ಇದ್ದ ಜಾಗದಿಂದ ಸ್ವಲ್ಪ ದೂರದಲ್ಲಿ ಒಂದು ಸಣ್ಣ ಗುಡ್ಡ ಕಾಣಿಸುತ್ತಿತ್ತು. ಆ ಗುಡ್ಡದ ಮೇಲೊಂದು ಹಳೆಯ ಪಾಳು ಬಿದ್ದ ದೇವರ ಗುಡಿ. ರಾಂಪ ಸೋಂಪ ತಮ್ಮ ದಿನದ ಕೆಲಸ ಮುಗಿಸಿ ಸಂಜೆ ಹೊತ್ತಿಗೆ ಸ್ನಾನ ಮಾಡಿ ಈ ಪಾಳು ಬಿದ್ದ ಗುಡಿಯ ಹತ್ತಿರ ಬಂದು ಅಲ್ಲಿ ಕುಳಿತುಕೊಂಡು ತಮ್ಮ ತಮ್ಮ ಕನಸುಗಳ ಬಗ್ಗೆ ಮಾತನಾಡುವ ಅಭ್ಯಾಸ. ರಾತ್ರಿಯಾಗುತ್ತಿದ್ದಂತೆ ದೇವರಿಗೆ ನಮಸ್ಕರಿಸಿ ಬಡತನವನ್ನು ಗೆಲ್ಲುವ ಶಕ್ತಿ ಕೊಡು ತಂದೆ ಎಂದು ಬೇಡಿಕೊಂಡು ಮನೆ ಕಡೆಗೆ ಹೊರಡುವರು. ಇಬ್ಬರಿಗೂ ನಂಬಿಕೆ, ಸೃಷ್ಟಿಸಿದ ಭಗವಂತ ಯಾವತ್ತೂ ಕೈಬಿಡಲ್ಲ ಎಂದು. ಅದೇ ನಂಬಿಕೆಯಿಂದ ದಿನಾ ಸಾಯಂಕಾಲ ಗುಡಿಯ ಮುಂದೆ ನಿಂತು ಪ್ರಾರ್ಥಿಸುತ್ತಾರೆ. ಎಂದಿನಂತೆ ಒಂದು ದಿನ ಗುಡ್ಡ ಇಳಿದು ಬರುವಾಗ ರಾಂಪ ಕಾಲು ಜಾರಿ ಬಿದ್ದ. ಕೂಡಲೇ ಸೋಂಪ ಅವನನ್ನು ಹಿಡಿದು ಎಬ್ಬಿಸಿ ಕುಳ್ಳಿರಿಸಿದ. ಆಗ ರಾಂಪ ಹೇಳುತ್ತಾನೆ, ಸೋಂಪ, ನಾಳೆ ನಾವು ಬರುವಾಗ ಹಾರೆ ಪಿಕ್ಕಾಸು ತರುವ. ಇಲ್ಲಿ ಮಣ್ಣು ಅಗೆದು ಸಣ್ಣ ಮೆಟ್ಟಿಲು ಮಾಡುವ. ಇಲ್ಲಿ ಮೆಟ್ಟಿಲು ಮಾಡಿದರೆ ಗುಡಿಯ ಹತ್ತಿರ ಹೋಗುವವರಿಗೆ ತುಂಬ ಅನುಕೂಲ ಆಗಬಹುದು ಎಂದಾಗ ಸೋಂಪ ಆಗಲಿ ಎಂದು ಒಪ್ಪಿಕೊಳ್ಳುವನು. ಮರುದಿನ ಸಂಜೆ ಮೆಟ್ಟಿಲಿನ ಕೆಲಸ ಆರಂಭ ಮಾಡಿದ್ರು. ಹೀಗೆ ತುಂಬ ಮೆಟ್ಟಿಲು ಆಯಿತು. ಕಡೆಯ ಮೇಲಿನ ಮೆಟ್ಟಿಲು ಮಾಡಲು ಪಿಕ್ಕಾಸು ಹಾಕಿದಾಗ ಪಿಕ್ಕಾಸಿಗೆ ಕಲ್ಲು ತಾಗಿದಾಗೆ ಆಯಿತು. ಅಯ್ಯೋ, ಇಷ್ಟು ಚಂದವಾಗಿ ಅಷ್ಟೊಂದು ಮೆಟ್ಟಿಲು ಮಾಡುತ್ತಾ ಬಂದೆವು, ಇಲ್ಲಿಗೆ ಮುಟ್ಟುವಾಗ ಕಲ್ಲು ಅಡ್ಡ ಸಿಕ್ಕಿತಲ್ಲವೆಂದು ರಾಂಪ ಹೇಳಿದ. ನೋಡು ರಾಂಪ, ನಾವು ಕಲ್ಲನ್ನು ತೆಗೆದು ಮತ್ತೆ ಮೆಟ್ಟಿಲು ಮಾಡುವ, ಇಲ್ಲಾಂದ್ರೆ ನಾವು ಮಾಡಿದ ಕೆಲಸಕ್ಕೂ ಬೆಲೆಯಿಲ್ಲ ಎನ್ನುತ್ತಾ ಸೋಂಪ ಪಿಕ್ಕಾಸಿನಿಂದ ಸುತ್ತ ಅಗೆಯುವನು. ರಾಂಪ ಹಾರೆಯಿಂದ ಮಣ್ಣು ತೆಗೆದು ನೋಡುವಾಗ ಅಲ್ಲಿ ಎರಡು ಕಲ್ಲು ಕಾಣಿಸಿತು. ಸೋಂಪ ಆ ಕಲ್ಲಿನ ಅಡಿಗೆ ಪಿಕ್ಕಾಸು ಹಾಕಿ ಮೀಟಿದಾಗ ಕಲ್ಲು ಸಲೀಸಾಗಿ ಮೇಲೆ ಬಂತು. ಕಲ್ಲನ್ನು ಸರಿಸಿದಾಗ ಅದರ ಅಡಿಭಾಗದಲ್ಲಿ ಏನೋ ತಂಬಿಗೆಯಂಥ ವಸ್ತು ಗೋಚರಿಸಿದಾಗ ಇಬ್ಬರಿಗೂ ಕುತೂಹಲ. ಮಣ್ಣು ಸ್ವಚ್ಛ ಮಾಡಿ ನೋಡುವರು. ಅದೊಂದು ಹಳೇ ಕಾಲದ ಮಣ್ಣಿನ ಮಡಿಕೆಯಾಗಿತ್ತು. ಅದಕ್ಕೊಂದು ಮುಚ್ಚಳ. ಆ ಮುಚ್ಚಳವನ್ನು ತೆಗೆದು ನೋಡಿದಾಗ ಅವರ ಕಣ್ಣನ್ನೇ ನಂಬಲಾಗದಂಥ ಪರಿಸ್ಥಿತಿ. ಮಡಿಕೆ ತುಂಬ ಚಿನ್ನದ ನಾಣ್ಯ. ಖುಷಿಯಿಂದ ಇಬ್ಬರ ಕಣ್ಣು ತುಂಬಿ ಬಂತು. ಆ ಮಡಿಕೆಯನ್ನು ತೆಗೆದಾಗ ಅದೇ ರೀತಿಯ ಇನ್ನೊಂದು ಮಡಿಕೆ ಕಾಣಿಸಿತು. ಅದನ್ನು ತೆಗೆದು ನೋಡಿದಾಗ ಅದರಲ್ಲೂ ಚಿನ್ನ. ರಾಂಪ ಸೋಂಪ ಒಬ್ಬರನ್ನೊಬ್ಬರು ತಬ್ಬಿ ಅತ್ತೇ ಬಿಟ್ಟರು. ಅವರು ಭಗವಂತ ಭಗವಂತನ ಮೇಲೆ ಇಟ್ಟ ನಂಬಿಕೆ ಹುಸಿಯಾಗಲಿಲ್ಲ. ಎಷ್ಟೋ ಸಮಯದ ವೇದನೆಗೆ ದೇವರು ಪರಿಹಾರ ಮಾಡಿಕೊಟ್ಟ. ರಾಂಪ ಸೋಂಪ ಅಲ್ಲಿಂದಲೇ ಗುಡಿಯತ್ತ ಕೈಮುಗಿದು ಅಡ್ಡಬಿದ್ದರು. ಮಡಿಕೆಯನ್ನು ಜೋಪಾನವಾಗಿ ಬದಿಯಲ್ಲಿಟ್ಟು ಕೊನೆಯ ಮೆಟ್ಟಿಲಿನ ಕೆಲಸವನ್ನು ಮುಗಿಸಿ ದೇವರ ಗುಡಿಯ ಹತ್ತಿರ ಬಂದು ಕೈಮುಗಿದು ನಿಂತರು. ದೇವರೇ, ಇಷ್ಟು ವರ್ಷಗಳ ಕಾಲ ನಮ್ಮ ಕಷ್ಟವನ್ನು ನಿನ್ನ ಮುಂದೆ ತೋಡಿಕೊಂಡೆವು. ಅದಕ್ಕೊಂದು ಮಾರ್ಗ ನೀನೇ ತೋರಿಸಿದ್ದೀಯ. ನೀನು ಕೊಟ್ಟ ಫಲವನ್ನು ನಾವಿಬ್ಬರೂ ಹಂಚಿಕೊಳ್ಳುತ್ತೇವೆ ಎಂದು ಅಡ್ಡಬಿದ್ದು ಇಬ್ಬರೂ ಒಂದೊಂದು ಮಡಿಕೆಯನ್ನು ಹಿಡಿದು ಮನೆ ಕಡೆಗೆ ಹೊರಡುವರು. ಮನೆ ಸಮೀಪಿಸುತ್ತಿದ್ದಂತೆ ಇಬ್ಬರು ಅಲ್ಲೇ ನಿಂತು ಮುಂದಿನ ಯೋಜನೆಯ ಬಗ್ಗೆ ಮಾತನಾಡಲಾರಂಭಿಸಿದರು. ರಾಂಪ: ಸೋಂಪ, ಇಂದಿನಿಂದ ನಮ್ಮ ಕಷ್ಟ ಕಳೆಯಿತು. ದೇವರು ಚಿನ್ನದ ರೂಪದಿಂದ ವರ ನೀಡಿದ್ದಾನೆ. ಈ ಚಿನ್ನದಿಂದ ನಮ್ಮ ದಾರಿದ್ರ್ಯ ನಾಶವಾಗಬೇಕು. ಅದಕ್ಕಾಗಿ ನಾವು ಇದನ್ನು ಅಹಂಕಾರಕ್ಕಾಗಿ ಬಳಸುವುದು ಬೇಡ, ನಮ್ಮ ಒಳಿತಿಗಾಗಿ ಬಳಸುವ. ಸೋಂಪ: ನೀನು ಕೂಡ ಹಾಗೆ ಮಾಡು. ಸೋಂಪ: ಹೌದು ರಾಂಪ, ನಮಗೆ ಚಿನ್ನ ಸಿಕ್ಕಿತೆಂಬ ಆಡಂಬರವೂ ಬೇಡ, ಅಹಂಕಾರವೂ ಬೇಡ. ಎಲ್ಲವೂ ಭಗವಂತನು ನೀಡಿದ ಪ್ರಸಾದ ಎಂದು ಇರೋಣ. ನಮ್ಮಿಬ್ಬರ ಈ ಸ್ನೇಹ ಹೀಗೇ ಮುಂದುವರಿಯಲಿ ಎಂದು ಮನೆ ಕಡೆಗೆ ಹೊರಟು ಹೋಗುವರು. ದಿನ ಉರುಳಿದಂತೆ ರಾಂಪ ಆ ಊರನ್ನು ಬಿಟ್ಟು ಪೇಟೆ ಕಡೆಗೆ ಸೇರಿದ. ಸೋಂಪ ಊರಲ್ಲಿಯೇ ಉಳಿದ. ಹೀಗೆ ರಾಂಪ ಪೇಟೆ ಸೇರಿ ಐದಾರು ವರ್ಷಗಳೇ ಕಳೆದವು. ಪೇಟೆಯಲ್ಲಿ ದೊಡ್ಡ ಮನೆಯನ್ನು ಕಟ್ಟಿಸಿದ. ಹಾಗೆ ಒಂದು ಸಣ್ಣ ಹೋಟೆಲನ್ನೂ ಆರಂಭಿಸಿದ. ವ್ಯಾಪಾರ ಜಾಸ್ತಿಯಾದಂತೆ ಹೋಟೆಲನ್ನು ದೊಡ್ಡದಾಗಿ ಪರಿವರ್ತಿಸಿ ಹತ್ತಾರು ಮಂದಿಗೆ ಕೆಲಸವನ್ನು ನೀಡತೊಡಗಿದ. ಒಂದು ದಿನ ತನ್ನ ಗೆಳೆಯನ ನೆನಪು ಜೋರಾಗಿ ಕಾಡಿದಾಗ ತನ್ನ ಕಾರಿನೊಂದಿಗೆ ಊರಿನತ್ತ ಗೆಳೆಯನನ್ನು ಭೇಟಿಯಾಗಲು ಹೊರಟನು. ಇಲ್ಲಿ ಸೋಂಪನ ಮನೆ ಅದೇ ರೀತಿ ಇತ್ತು. ತನ್ನ ಮನೆಯೆದುರು ಕಾರು ಬಂದು ನಿಂತಾಗ ಯಾರಿರಬಹುದು ಎಂದು ಮನೆಯಿಂದ ಹೊರಗೆ ಬಂದು ನೋಡಿದಾಗ ತನ್ನ ಆಪ್ತ ಮಿತ್ರ ರಾಂಪ ಕಾರಿನಿಂದ ಇಳಿಯುವುದು ಕಂಡಾಗ ಓಡಿ ಹೋಗಿ ರಾಂಪನನ್ನು ತಬ್ಬಿ ಕೊಳ್ಳುವನು. ಇಬ್ಬರೂ ಹಲವು ಕಾಲದ ನಂತರ ಭೇಟಿ, ಇಬ್ಬರಿಗೂ ಖುಷಿಯೋ ಖುಷಿ. ಹಾಗೆ ರಾಂಪನನ್ನು ಮನೆಗೆ ಕರೆದುಕೊಂಡು ಬಂದು ಕುಳ್ಳಿರಿಸಿ ಬಾಯಾರಿಕೆ ನೀಡಿದ.
ರಾಂಪನಿಗೆ ಆಶ್ಚರ್ಯ. ಈ ಸೋಂಪ ಇನ್ನೂ ಬದಲಾಗದೆ ಅದೇ ರೀತಿ ಇದ್ದಾನೆ ಯಾಕೆ ಎಂಬ ಅನುಮಾನ. ಅದಕ್ಕೆ ಕೇಳಿಯೇ ಬಿಟ್ಟ. ಅಲ್ಲ ಸೋಂಪ, ನೀನು ದೇವರೇ ದೇವರು ಕೊಟ್ಟ ಚಿನ್ನವನ್ನು ಉಪಯೋಗ ಮಾಡಿಲ್ಲವಾ ಅಂದಾಗ ಸೋಂಪ, ಉಪಯೋಗ ಮಾಡಿದೆ, ಅದರಿಂದ ಹತ್ತು ನಾಣ್ಯ ನಾನು ಇರಿಸಿಕೊಂಡು ಉಳಿದ ನಾಣ್ಯಗಳಿಂದ ಆ ದೇವರ ಗುಡಿಯನ್ನು ಜೀರ್ಣೋದ್ಧಾರ ಮಾಡಿಸಿದೆ. ನೋಡು, ಈಗ ಆ ಕಡೆ ಕರಿಕಲ್ಲಿನ ಮೆಟ್ಟಿಲು ಅಲ್ಲಿಗೆ ಕಾಣಿಸುತ್ತದೆ. ಅದೆಲ್ಲವನ್ನೂ ಮಾಡಿದೆ. ಅಂದಹಾಗೆ ನೀನು ಏನೆಲ್ಲ ಮಾಡಿಕೊಂಡೆ ರಾಂಪ ಎಂದು ಗೆಳೆಯ ಕೇಳಿದಾಗ ರಾಂಪ ನಗುತ್ತಲೇ ಹೇಳತೊಡಗಿದ. ನೋಡು ಸೋಂಪ, ನಾವು ಅವತ್ತು ಬಡವರು, ದಿನಾ ಕಷ್ಟಗಳೇ ತುಂಬಿದ್ದವು. ನಾವು ದಿನಾ ದೇವರ ಮುಂದೆ ಕಣ್ಣೀರು ಹಾಕುತ್ತಿದ್ದೆವು. ದೇವರು ನಮ್ಮ ಕಷ್ಟ ನೀಗಲೆಂದು ನಮಗೆ ಚಿನ್ನದ ನಾಣ್ಯ ಕರುಣಿಸಿದ. ನಾವು ಅದರಿಂದ ಹತ್ತು ನಾಣ್ಯವನ್ನು ದೇವರಿಗೆ ಇಟ್ಟು ಉಳಿದ ನಾಣ್ಯದಿಂದ ನಾನು ಎಲ್ಲವನ್ನೂ ಸಂಪಾದಿಸಿಕೊಂಡೆ. ನನ್ನ ಗೆಳೆಯ ನೀನು ಇಂದಿನ ಹಾಗೆಯೇ ಇದ್ದೀಯ. ನೋಡು, ದೇವರು ನೀಡಿದ್ದನ್ನು ನೀನು ಅವನಿಗೆ ನೀಡಿದ್ದಿ. ನಮ್ಮ ಗ್ರಹಚಾರ ದೋಷಗಳು ದೂರವಾಗಲಿ ಎಂದು ದೇವರು ಕರುಣಿಸಿದ್ದಾರೆ. ಅದನ್ನು ನಾವು ಬಳಸಿಕೊಳ್ಳದೇ ಇದ್ದರೆ ಅದು ನಮ್ಮ ತಪ್ಪು. ಎಲ್ಲರಿಗೂ ಒಂದೊಂದು ಅದೃಷ್ಟ ಇರುತ್ತದೆ. ಅದನ್ನು ನಾವು ಉಪಯೋಗ ಮಾಡದೆ ದೇವರನ್ನೇ ದೂರುವವರೂ ಇದ್ದಾರೆ. ನಿನ್ನ ಕಥೆಯೂ ಹಾಗೆಯೇ ಆಯಿತು. ಭಗವಂತ ಕೊಟ್ಟದ್ದನ್ನು ನಾವು ಬಳಸಿಕೊಳ್ಳಬೇಕು. ಸೋಂಪ, ನೀನು ಹೀಗೆ ಮಾಡಿದ್ದೀ ಎಂದು ನಿನ್ನನ್ನು ನಾನು ಕೈ ಬಿಡುವುದಿಲ್ಲ. ನಮ್ಮ ಪಾಲಿನ ಚಿನ್ನದ ನಾಣ್ಯದಿಂದ ಗುಡಿಯ ಕೆಲಸವನ್ನು ಮಾಡಿ ಎಲ್ಲರ ಹೃದಯವನ್ನು ಗೆದ್ದೆ. ಆದರೆ ನಿನ್ನ ಜೀವನ ರೂಪಿಸುವಲ್ಲಿ ಸೋತೆ. ನಾನು ಇಲ್ಲಿವರೆಗೆ ಆ ಮಡಿಕೆಯಿಂದ ಅರ್ಧ ಭಾಗ ಚಿನ್ನದ ನಾಣ್ಯವನ್ನು ಉಪಯೋಗ ಮಾಡಿದ್ದೇನೆ. ಉಳಿದ ಅರ್ಧ ಭಾಗವನ್ನು ನಿನಗಾಗಿ ನೀಡುತ್ತೇನೆ. ಈ ಅದೃಷ್ಟದಾಟದಲ್ಲಿ ನೀನು ನನ್ನಂತೆಯೇ ಬದಲಾಗಬೇಕು. ಈ ನನ್ನ ಆಪ್ತ ಮಿತ್ರ ನನಗೆ ಚಿನ್ನಕ್ಕಿಂತಲೂ ಮಿಗಿಲು ಎಂದು ತಬ್ಬಿಕೊಂಡಾಗ ಸೋಂಪನ ಕಣ್ಣೀರು ರಾಂಪನ ಹೆಗಲ ಮೇಲೆ ಧಾರಾಕಾರವಾಗಿ ಹರಿಯತೊಡಗಿತು.